ನಾವು ನೋಡೋದಕ್ಕೋಸ್ಕರ ನಾವು ಇಷ್ಟು ತಿಂಗಳು ಕಾದ್ವಾ, ಅದು ನನಗೆ ಬೇಸರ. ನಾನು ದೂರ ಆಗಿದ್ದಂತೂ ನಿಜ, ಲೈವ್ದಿಂದ ಏನು ಯೂಸ್ ಇಲ್ಲ. ಪರ್ಸ್ನಲಿ ಅನಿಸಿರೋದು ಆಗಲಿಲ್ಲ ನನಗೆ ಅಂತ ನಾನು ಪ್ರಯತ್ನ ಏನು ಬಿಡ್ತಾ ಇಲ್ಲ. ನನ್ನ
ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ. ಓ ನನ್ನಾಣಿ ನನ್ನ ಮಾತು ಸುಳ್ಳಲ್ಲ.
ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಅಂದರೆ, ನಾನು ಒಂದು ವಿಷಯನ ನಿಮ್ಮ ಜೊತೆ ಶೇರ್ ಮಾಡಬೇಕಾಗಿತ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು. ತುಂಬ ದಿನದಿಂದ ಅನ್ನಿಸ್ತಾ ಇತ್ತು, ಆ ಒಂದು ಗಳಿಗೆ ಇವತ್ತು ಕೂಡ ಬಂದಿದೆ. ನಾವು ಯೂಟ್ಯೂಬ್ ಬಂದು ಸುಮಾರು 8-9 ತಿಂಗಳಾಗಿದೆ, ಕೆಲವರು ಒಂದು ವರ್ಷನೇ ಆಗಿದೆ. ಆದರೆ ಆಫ್ ಮಾನಿಟೈಸೇಷನ್ ಕೂಡ ಆಗ್ತಾಯಿಲ್ಲ, ವಾಚ್ ಅವರ್ ಕಂಪ್ಲೀಟ್ ಆಗ್ತಾಯಿಲ್ಲ. ಯಾಕೆ ಹಿಂಗೆ ಆಗ್ತಾಯಿದೆ ಆ ವಿಷಯ ಕುರಿತಾಗಿ ಇವತ್ತು ಸ್ವಲ್ಪ ಹೊತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಏನಪ್ಪ ಆಗ್ತಾಯಿದೆ, ನಾವು ಸ್ಟಾರ್ಟಿಂಗಲ್ಲಿ ಏನು ತಪ್ಪು ಮಾಡ್ದೋ, ಇದೆಲ್ಲ ಹೊಸಬ್ರಿಗೂ ಸಹ ಒಂದು ಪಾಠ ಆಗುತ್ತೆ, ಅವ್ರಿಗೂ ಇದು ಯೂಸ್ಫುಲ್ ಆಗುತ್ತೆ. ಏನು ಅಂದರೆ, ನಾವು ಸ್ಟಾರ್ಟಿಂಗ್ ತುಂಬಾ ಲೈವ್ ಲೈವ್ ಅಂದ್ಕೊಂಡು ಎಲ್ಲೋ ಒಂದು ಕಡೆ ವಿಡಿಯೋಗಳನ್ನ ಕಡೆ ಗಮನ ಕೊಡ್ದಲೆ ನಾವು ಮುಂದಕ್ಕೆ ಹಿಂಗೆ ಬಂದು WH ಏನೋ ಬರ್ತಿತ್ತು, ಆದರೆ ನಾವು ಅಂದ್ಕೊಂಡಿರೋ ಮಟ್ಟಕ್ಕೆ ಬರ್ತಿತ್ತಾ, ನಾವು ಕೊಟ್ಟಿರೋ ಸಪೋರ್ಟಷ್ಟೇ WH ಬರ್ತಿತ್ತಾ, ಅದು ನನಗೆ ಪರ್ಸ್ನಲಿ ಅನಿಸಿರೋದು ಆಗಲಿಲ್ಲ ನನಗೆ. ನಾನು ಸ್ಟಾರ್ಟಿಂಗ್ ತುಂಬ ಸಪೋರ್ಟ್ ಕೊಟ್ಟೆ, ಆದರೆ ಆ ಸಪೋರ್ಟ್ ತಕ್ಕನಾಗೆ WH ಬರಲಿಲ್ಲ ನಮಗೆ. ಅಷ್ಟೇ ಸಪೋರ್ಟ್ ಸಿಗ್ತಾ ಏನೋ ಅದು ಗೊತ್ತಿಲ್ಲ ನನಗೆ. ಆದರೆ ಕೆಲವ್ರಿಗೆ ಏನಾಗಿದೆ ಅಂದರೆ, ಒಂದು ಬೇರೆ ಬೇರೆ ಥರ ರೀತಿಯಲ್ಲಿ ಅವರು WH complete ಮಾಡ್ಕೊಂಡಿದ್ದಾರೆ. ಅಂದರೆ ಅನೇಕ ಮಾರ್ಗಗಳಿದ್ದಾವೆ, ಅದೆಲ್ಲ ಮಾಡಿಕೊಂಡು ಪ್ರಯತ್ನಪಟ್ಟು ಕಷ್ಟಪಟ್ಟು WH complete ಮಾಡಿಕೊಂಡು ಮಾನಿಟೈಸೇಷನ್ ಮಾಡ್ಕೊಂಡಿದ್ದಾರೆ. ಕೆಲವ್ರಿಗೆ ವಿಡಿಯೋಗಳು ವೈರಲ್ ಆಗಿ ಲಕ್ಕಿಂದ ಅವರು ಮಾನಿಟೈಸೇಷನ್ ಮಾಡ್ಕೊಂಡಿದ್ದಾರೆ. ಕೆಲವ್ರಿಗೆ ಲೈವ್ಗಳು ವೈರಲ್ ಆಗಿ ಅದರಿಂದನೂ ಮಾನಿಟೈಸೇಷನ್ ಮಾಡ್ಕೊಂಡಿದ್ದಾರೆ. ಕೆಲವ್ರಿಗೆ ಸಪೋರ್ಟ್ಗಳು ಚೆನ್ನಾಗಿ ಸಿಕ್ಕಿ ಸಪೋರ್ಟ್ ತಕ್ಕನಾಗಿ WH ಬಂದು ಅದರಿಂದನೂ ಸಹ ಮಾನಿಟೈಸೇಷನ್ ಮಾಡ್ಕೊಂಡಿದ್ದಾರೆ. ಅದೇ ನಂತರ ಇರೋರಿಗೆ ಎಲ್ಲ ಅರ್ಧ ಬರ್ಧ, ಕೆಲವು ಸಪೋರ್ಟು ಸಿಕ್ಕಿದೆ, ಹಾಗಂತ ಇಲ್ಲ ಅಂತಿಲ್ಲ, ನಾವು ಸಪೋರ್ಟ್ ಕೊಟ್ಟಿದ್ದೀವಿ, ಸಪೋರ್ಟ್ ತಗೊಂಡಿದ್ದೀವಿ, ಕೆಲವು ಸಪೋರ್ಟರ್ಸು ಬಂದು ಸಪೋರ್ಟ್ ಮಾಡಿದ್ದಾರೆ. ಆದರೆ ಯಾಕೋ ಗೊತ್ತಿಲ್ಲ, ವೈರಲ್ಲು ಯಾವುದು ವೈರಲ್ ಆಗಿಲ್ಲ. ಇನ್ನು ಒಂದು ರೀಸನ್ನು, ಅದಕ್ಕೂ ಒಂದು ರೀಸನ್ನಿಂದನೂ ನಮ್ಗೆ WH ಆಗಿಲ್ಲ. ಮತ್ತು ಎಲ್ಲೋ ಒಂದು ಕಡೆ ತುಂಬ ಲೈವ್ ಲೈವ್ ಅಂದ್ಕೊಂಡು ನಮ್ಮನ್ನು ನಾವೇ ಎಲ್ಲೋ ಒಂದು ಕಡೆ ಅದಕ್ಕೆ ತೊಡಗಿಸ್ಕೊಂಬಿಟ್ವೇನೋ ಅನ್ನೋದೊಂದು ಬೇಸರದ ಸಂಗತಿ. ಈ ಒಂದು ಏನಂತೀವಿ, ಇದು ನಾವು ನೋಡೋದಕ್ಕೋಸ್ಕರ ನಾವು ಇಷ್ಟು ತಿಂಗಳು ಕಾದ್ವಾ, ಅದು ನನಗೆ ಬೇಸರ ಆಗಿರೋದು. ಆದರೆ ನಾನು ದೂರ ಆಗಿದ್ದಂತೂ ನಿಜ, ಲೈವ್ದಿಂದ ಏನು ಯೂಸ್ ಇಲ್ಲ ಅಂತ ಸ್ವಲ್ಪ ಬೇಜಾರಾಗಿ ಹಿಂದೆ ಸರಿದಿದ್ದೀನಿ. ಬೇರೆ ರೀತಿ ಅಂದರೆ ಲೈವ್ ಟೈಮ್ ನಾನು ಚೇಂಜು ಮಾಡಿದ್ದೀನಿ. ಹಾಗಂತ ನಾನು ಪ್ರಯತ್ನ ಏನು ಬಿಡ್ತಾಯಿಲ್ಲ. ನನ್ನ ಫ್ರೆಂಡ್ಸು, ನನ್ನ ಫ್ಯಾಮಿಲಿ, ಹಾಗೆ ನನ್ನ ಹಿತೈಷಿಗಳು ಮತ್ತು ಸಿಸ್ಟರ್ಸ್, ಬ್ರದರ್ಸ್ ಎಲ್ಲ ಅವರೆಲ್ಲ ಕೊಟ್ಟಿರೋ ಧೈರ್ಯ ನನಗೆ ಈಗಲೂ ಸಹ ನಾನು ಬಿಟ್ಟಿಲ್ಲ, YT ಬಿಟ್ಟಿಲ್ಲ. ಸೊ ಕಂಪ್ಲೀಟ್ ಮಾಡಿಕೊಂಡೇ ಮಾಡ್ಕೋತೀನಿ ಅನ್ನೋ ಭರವಸೆ ಇದೆ. ಸೊ ಹಾಗಾಗಿ ನಾನು ಮುಂದುವರಿಸ್ತಾ ಇದ್ದೀನಿ, ಲೈವ್ನೂ ಮುಂದುವರಿಸ್ತಾ ಇದ್ದೀನಿ. ಆದರೆ ವಿಡಿಯೋಗಳನ್ನ ಚೆನ್ನಾಗಿ ಮಾಡಬೇಕು, ಅದರ ಕಡೆಗೂ ಗಮನ ಕೊಡ್ತಾಯಿದ್ದೀನಿ. ನಾನು ಹೊಸಬ್ರಿಗೆ ಹೇಳೋದಿಷ್ಟೇ, ಯಾರೂ ಸಹ ತುಂಬ ಲೈವ್ ಅಂತ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ, ಒಂದು ಲಿಮಿಟ್ ಅಂತ ಇಟ್ಕೊಳ್ಳಿ. ನೀವು ಎಷ್ಟು ಸಪೋರ್ಟ್ ಕೊಟ್ಟರೂ ಅಷ್ಟೇ ಬರೋದು. ಅದಕ್ಕೆ ಬೇರೆ ಬೇರೆ ರೀತಿಲಿ ಇದೆ, ಪ್ಲೇಲಿಸ್ಟ್ಗಳಿದ್ದಾವೆ, ಸುಮಾರೆಲ್ಲ ಇದೆ, ಅದನ್ನೆಲ್ಲ ನೀವು ಮಾಡ್ಕೊಬೋದು. ಲೈವ್ನೂ ಮಾಡಿ, ಆದರೆ ವಿಡಿಯೋ ಬಿಡಬೇಡಿ. ಈಗಲಿಂದನೇ ನೀವು ವಿಡಿಯೋಗಳು ಕೊಡ್ತಾ ಹೋದರೆ YT ಕೈ ಹಿಡಿಯುತ್ತೆ. ಮತ್ತು ತುಂಬ ಸಪೋರ್ಟ್ ಅಂತಲೇ ಕುತ್ಕೊಂಡು ನೀವು ಬೇರೆ ಕಡೆ ಅಂದರೆ ಮನೆಯ ವಿಷಯವಾಗಿ ಎಲ್ಲ ರೀತಿಯಿಂದನೂ ನೀವು ಅದ್ರ ಕಡೆ ಗಮನ ಕೊಡ್ದಂಗೆ ಇದ್ದರೆ ಕಷ್ಟ ಆಗುತ್ತೆ. ಸೊ ಎಲ್ಲನೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋದರೆ ಮಾತ್ರ YTಲಿ ಇರೋಕ್ಕಾಗೋದು. ಕೆಲವ್ರಿಗೆ ಮನೆಯಿಂದನೂ ಸಪೋರ್ಟ್ ಸಿಗುತ್ತೆ, ಎಲ್ಲರಿಗೂ ಆ ಥರ ಆಗೋದಿಲ್ಲ. ಕೆಲವ್ರು ಚಾಲೆಂಜಾಗಿ ತೊಗೊಂಡು ನಾವೇನೋ ಒಂದು ಸಾಧನೆ ಮಾಡಬೇಕು ಅಂತ ಬಂದಿರ್ತಾರೆ YTಗೆ. ಸೊ ಅವರಿಗೆಲ್ಲ ಹೇಳೋದಿಷ್ಟೇ, ಅದರಲ್ಲೂ ಗೃಹಿಣಿಯರಿಗೆ ಹೇಳೋದು ಇಷ್ಟೇ. ಸೊ ನೀವು ನಾನು YTಯಿಂದ ಏನಾದರೂ ಒಂದು ಸಾಧನೆ ಮಾಡಿ ನಾನು ತೋರಿಸ್ಬೇಕು, ನನಗೂ ಆಗುತ್ತೆ ಅಂತ ಒಂದು ಉದ್ದೇಶ ಇಟ್ಕೊಂಡು ಬಂದಿರ್ತೀವಿ. ಸೊ ಅದನ್ನು ಮರಿಬಾರ್ದು. ಎಲ್ಲೂ ನೀವು ಹಿಂದಕ್ಕೆ ಹೋಗಬೇಡಿ. ಏನಾದರೂ ಒಂದು ಹೊಸ ಹೊಸ ಕಂಟೆಂಟ್ಗಳನ್ನ ಕೊಡಿ. ನಿಮಗೇನು ಬರುತ್ತೆ, ಟ್ಯಾಲೆಂಟ್ ಇರುತ್ತೆ, ಅದನ್ನು ನೀವು ಹೇಳಿ, ಜನಗಳು ಖಂಡಿತ ರಿಸೀವ್ ಮಾಡ್ತಾರೆ. ತೋರಿಸಿ, ಅದನ್ನು ವಿಡಿಯೋಗಳು ಮಾಡಿ. ಮತ್ತು ವಿಷಯಗಳು ಚೆನ್ನಾಗಿರಬೇಕು, ಎಡಿಟಿಂಗ್ ಚೆನ್ನಾಗಿ ಮಾಡಿ, ತಮ್ಲೈನ್ ಚೆನ್ನಾಗಿ ಮಾಡಿ, ಖಂಡಿತ ಕೈ ಹಿಡಿಯುತ್ತೆ. ಒಂದಲ್ಲ ಒಂದಿನ, ಇವಾಗ ಸಕ್ಸಸ್ ಸಿಗಲಿಲ್ಲ ಅಂದ್ರೂ ಒಂದಲ್ಲ ಒಂದಿನ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಅದಕ್ಕೆ ತಾಳ್ಮೆ ಬೇಕು. ಅದಕ್ಕೆ ನಾವೆಲ್ಲ ತಾಳ್ಮೆಯಿಂದ ಇರೋಣ, ನಮಗೂ ಸಹ ಸಕ್ಸಸ್ ಆಗುತ್ತೆ, WH complete ಆಗುತ್ತೆ, ನಾವೂ ಫುಲ್ ಮಾನಿಟೈಸೇಷನ್ ಖಂಡಿತ ಮಾಡ್ಕೋತೀವಿ. ಆ ಒಂದು ಭರವಸೆ ನನಗಂತೂ ಈಗ ಖಂಡಿತ ಇದೆ. ಚಾಲೆಂಜಾಗಿ ತೊಗೊಂಡಿದ್ದೀನಿ, ಯಾವತ್ತೂ ಹಿಂದೆ ಹೋಗಬಾರ್ದು, ಮುಂದಿಟ್ಟು ಹೆಜ್ಜೆ ಹಿಂದೆ ಹೋಗಬಾರ್ದು ಅಂತ. ಎಷ್ಟೇ ಕಷ್ಟ ಬಂದ್ರೂ ಅದನ್ನು ರಿಸೀವ್ ಮಾಡ್ತಾಯಿದ್ದೀನಿ. ಪರೀಕ್ಷೆ ಕೊಡೋದೇನಕ್ಕೆ, ದೇವ್ರ ಪರೀಕ್ಷೆ ಕೊಡೋದೇನಕ್ಕೆ, ಮುಂದೆ ಏನೋ ಒಂದು ಒಳ್ಳೇದಾಗೋದಕ್ಕೆ ಅಲ್ವಾ. ಸೊ ಅದನ್ನು ನಾವು ಅರ್ಥ ಮಾಡ್ಕೊಬೇಕು. ನಿಧಾನ ಆದರೂ ಪರವಾಗಿಲ್ಲ, ಒಂದಲ್ಲ ಒಂದಿನ ನಮಗೆ ಒಂದು ಏನಂತೀವಿ, ನಮ್ಮ ಗುರಿ ಖಂಡಿತ ತಲುಪ್ತೀವಿ. ಸೊ ಯಾರೂ ಹೋಪ್ ಕಳ್ಕೊಂಬೇಡಿ. ನಂತರ ಯಾರಿಗೆಲ್ಲ ಬೇಜಾರಾಗಿದೆ, ಅಯ್ಯೋ ನನಗೆ ಎಷ್ಟೇ ಸಪೋರ್ಟ್ ಕೊಟ್ಟರು, ನಾನು ಫಸ್ಟೆಲ್ಲ ತುಂಬ ಸಪೋರ್ಟ್ ಕೊಟ್ಟರು ನನಗೆ ಈ ಥರ ಆಗಿದೆ, ಎಲ್ಲರಿಗೂ ಆಗ್ತಾಯಿದೆ, ನಮ್ಮ ಜೊತೆ ಬಂದಿರೋರಿಗೆಲ್ಲ ಆಗಿದೆ, ಮತ್ತು ನಮ್ಮ ಹಿಂದೆ ಬಂದಿರೋರಿಗೆಲ್ಲನೂ WH complete ಆಗಿದೆ, ನನಗೆ ಯಾಕೆ ಆಗ್ತಿಲ್ಲ ಅಂತ ಯಾರು ಬೇಜಾರಾಗಬೇಡಿ. ಖಂಡಿತ ಆಗುತ್ತೆ. ಅವ್ರವ್ರ ಅದೃಷ್ಟ, ಕೆಲವ್ರಿಗೆ ಬೇಗ ಆಗಿದೆ, ಆದರೆ ಖಂಡಿತ ನಮಗೂ ಹಾಗೆ ಆಗುತ್ತೆ. ಪ್ರಯತ್ನ ಬಿಡಬೇಡಿ. ಅವ್ರಿಗೂ ಬೇರೆ ಬೇರೆ ಟಾಸ್ಕ್ಗಳಿರುತ್ತೆ. ಮೊನಿಟೈಸೇಷನ್ ಆಗಿದ ತಕ್ಷಣ ಅಲ್ಲಿಗೆ ಮುಗಿದೋಗ್ಲಿಲ್ವಲ್ಲ, ಇನ್ನೂ ಏನೇನೋ ಇದೆ, ಟಾಸ್ಕ್ ಇದೆ, ಪರೀಕ್ಷೆಗಳಿದ್ದಾವೆ, ಅದು ಎದುರಿಸ್ಬೇಕಾಗುತ್ತೆ. ಸೊ ನಾವು ಹೋಗೋಣ, ಖಂಡಿತ ನಮಗೂ ಸಾಧ್ಯ ಆಗುತ್ತೆ. ಹೊಸಬ್ರು ಸಹ ಅಷ್ಟೇ, ತುಂಬ ಲೈವ್ ಅಂತ ತಲೆ ಕೆಡ್ಸ್ಕೊಂಡು ಕುತ್ಕೊಳ್ಳೋಕೆ ಹೋಗ್ಬೇಡಿ. ವಿಡಿಯೋಗಳ ಕಡೆನೂ ಗಮನ ಕೊಡಿ, ಲೈವ್ನು ಮಾಡ್ಕೊಂಡೋಗಿ ಮೇಂಟೈನ್ ಮಾಡಿ ಅಂತ ಹೇಳಬೇಕಾಗಿತ್ತು. ಅದಕ್ಕೋಸ್ಕರ ಈ ವಿಡಿಯೋನ ಮಾಡಿದೆ. ಸೊ ಅದರಲ್ಲೂ ನನ್ನ ಜೊತೆ ಯಾರೆಲ್ಲ ಜರ್ನಿ ಮಾಡ್ತಿದ್ದೀರಾ ಅವ್ರಿಗೆಲ್ಲ ಆಲ್ the best ಹೇಳ್ತಾ ಇದ್ದೀನಿ. ಖಂಡಿತ ಎಲ್ಲರಿಗೂ ಸಕ್ಸಸ್ ಆಗಲಿ, WH complete ಆಗಲಿ, ಬೇಗ ಮಾನಿಟೈಸೇಷನ್ ಆಗಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋಯಿಂದ ಏನಾದರೂ ಸ್ವಲ್ಪ ಆದರೂ ಉಪಯೋಗ ಆಗಿದ್ದರೆ ಲೈಕ್ ಕೊಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮತ್ತು ನಿಮಗೇನಾದರೂ ಅನಿಸಿಕೆಗಳನ್ನ ಇದ್ದರೆ, ನಿಮ್ಮ ಮನಸ್ಸಿಗೆ ಏನಾದರೂ ಅನಿಸಿದ್ರೆ, ಡೌಟ್ಸ್ ಇದ್ದರೆ ಖಂಡಿತ ಕಮೆಂಟ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನೀವು ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದ. Thank you.